ಆದ್ರೆ ಈ ಅದ್ಭುತ ಕಲಾಕೃತಿ ಎಲ್ಲಿ ಮರೆಮಾಚಿ ಹೋಗುತ್ತೇನೋ, ಇದು ಹಾಳಾಗಿ ಹೋಗುತ್ತೆ. ಕಲ್ಮೇಶ್ವರ, ಸಾರಿ, ಆನೆ ಮೇಲೆ ಕುಂತು ಆ ರಾಜರು ಸವಾರಿ ಮಾಡುವುದು, ಆಮೇಲೆ ಕುದುರೆ ಮೇಲೆ ಕುಂತು ಆದ್ರೂ ಒಂದ್ ಸ್ವಲ್ಪ ಇದು ಇರ್ಬೇಕಲ್ರಿ ಕಾಳಜಿ. ಇಂಥ ಶಾಸನಗಳನ್ನ ಎಲ್ಲ ಮ್ಯಾಲ ಶಿವಲಿಂಗ ಅನ್ಕೊಂಡು ಇದ್ರ ಮೇಲೆ ಎಣ್ಣೆ ಹಾಕಿ ಹಾಕಿ ಈ ಶಾಸನಗಳು ಯಾವ ಸ್ಥಿತಿ ಒಳಗದಾವ್ ನೋಡ್ರಿ. ಹೊರಗಡೆ ಮೇಲೆ ಈ ಗ್ರಾಮದ ಜನರು ಎಣ್ಣೆ ಹಾಕಿ ಎಲ್ಲ ಅಕ್ಷರಗಳನ್ನೇ ಹೋಗತ್ತಾವ್ ನೋಡ್ರಿ. ಈ ತರ ಈ ಊರ ಹೆಸರು ಬರಾಕ ಒಂದು ಇತಿಹಾಸ ಅದ ನೋಡ್ರಿ. ಈ ಕಲ್ಯಾಣ ಚಾಲುಕ್ಯರ ಕಾಲದ. ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ welcome back to Mr and Mrs Sanchari YouTube channel. ನಾವು ನೋಡ್ರಿ ಇವತ್ತು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಗೊಬ್ಬೂರ್ ಬಿ ಎನ್ನುವ ಗ್ರಾಮಕ್ಕೆ ಬಂದೀವಿ ನೋಡ್ರಿ. ಈ ಊರು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಅತ್ಯಂತ ಗತ ವೈಭವದಿಂದ ಮೆರೆದಂತ ಊರಾಗಿರುತ್ತೆ ನೋಡ್ರಿ. ಚಾಲುಕ್ಯರ ಸಾಮ್ರಾಟನಾಗಿರ್ತಕ್ಕಂತ ಆರನೇ ವಿಕ್ರಮಾದಿತ್ಯನು ಈ ಒಂದು ಊರಿನಲ್ಲಿ ಕಲ್ಮೇಶ್ವರ ಎನ್ನುವ ದೇವಾಲಯವನ್ನು ನಿರ್ಮಿಸಿ ಆ ಒಂದು ದೇವಾಲಯದಲ್ಲಿ ಸುಮಾರು ಕ್ರಿಸ್ತಶಕ 1086 ಹಾಗೂ 1105ರಲ್ಲಿ ಎರಡು ಪ್ರಮುಖ ಶಾಸನಗಳನ್ನು ಕೆತ್ತಿಸ್ಯಾರ ನೋಡ್ರಿ. ಆ ಒಂದು ಶಾಸನಗಳು ಆಮೇಲೆ ಈ ಊರಿಗೆ ಗೊಬ್ಬೂರು ಅಂತ ಯಾಕೆ ಹೆಸರು ಬಂತು ಅನ್ನೋದನ್ನ ಸವಿವರವಾಗಿ ಮಾಹಿತಿಯೊಂದಿಗೆ ತಿಳಿಸ್ತೀನಿ. ಅದ್ಭುತವಾದಂತ ದೇವಸ್ಥಾನ, ಆದರೆ ಅಷ್ಟೇ ನಿರ್ಲಕ್ಷ್ಯಕ್ಕೂ ಸಹ ಒಳಗಾಗಿರ್ತಕ್ಕಂಥ ದೇವಸ್ಥಾನ ಇದಾಗಿರುತ್ತ. ಅಂತ ಅದ್ಭುತ ಶಾಸನಗಳನ್ನು ಯಾವ ತರ ಇವಾಗ ಇಟ್ಕೊಂಡಾರ ಇಲ್ಲಿನ ಜನ ಅನ್ನೋದನ್ನ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ದೇವಸ್ಥಾನದ ಒಳಗೋಗೋಣ. ನೋಡಿ ಸ್ನೇಹಿತರೆ, ಇದೇ ನೋಡ್ರಿ ಕಲ್ಮೇಶ್ವರ ದೇವಾಲಯ. ಸುಮಾರು 1000 ಇತಿಹಾಸ ಅಂದ್ರೆ 10ನೇ ಶತಮಾನದಲ್ಲಿಯೇ ಈ ಒಂದು ಕಟ್ಟಡ ನಿರ್ಮಾಣ ಆಗಿರ್ತದ್ರಿ. ಸುಂದರ ಕಲಾಕೃತಿಯನ್ನು ಒಳಗೊಂಡಿರ್ತಕ್ಕಂತ ಈ ದೇವಸ್ಥಾನದಲ್ಲಿ ಎಂಟ್ರೆನ್ಸ್ ಗೆ ನಮ್ಗ ಎರಡು ಶಾಸನಗಳು welcome ಮಾಡ್ತಾವಂತಾನೆ ಹೇಳ್ಬೋದು ನೋಡ್ರಿ. ಈ ಕಡೆ ಒಂದು ಶಾಸನ ಅದ, ಆ ಕಡೆ ಒಂದು ಶಾಸನ ಅದ. ನಾ ಏನ್ ಹೇಳಿದ್ನಲ್ರಿ, ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಒಂದು ಕೆತ್ತನೆ ಆಗಿರ್ತಕ್ಕಂತ ಶಾಸನ. ಆದ್ರೆ ಈ ಶಾಸನದ ಮೇಲೆ ಈ ಗ್ರಾಮದ ಜನರು ಎಣ್ಣೆ ಹಾಕಿ ಎಲ್ಲ ಅಕ್ಷರಗಳನ್ನೇ ಹೋಗತ್ತಾವ್ ನೋಡ್ರಿ. ಒಂಥರ ಸಾಫ್ಟ್ ಆಗ್ಯದ. ಯಾವ ತರ ಇದು ಪಾಳು ಬಿದ್ದ ಸ್ಥಿತಿಯಲ್ಲಿ ಆದ ದೇವಸ್ಥಾನ ಅನ್ನೋದ್ ನೋಡ್ಬೋದು ನೀವು. ಈ ದೇವಸ್ಥಾನದ ಮೇಲೆ ನಾ ನಿಮ್ಗೆ ಸಾಕಷ್ಟು ಶಾಸನಗಳನ್ನ ಎಕ್ಸ್ಪ್ಲೇನ್ ಮಾಡಕ್ ಹೇಳಿ ನೋಡ್ರಿ. ಫಸ್ಟ್ ಏನಿರ್ತಾವಂದ್ರೆ ಸೂರ್ಯ ಚಂದ್ರ. ಯಾಕೆ ಫಸ್ಟ್ ಸೂರ್ಯ ಚಂದ್ರನ ಕೆತ್ತನೆ ಮಾಡಿಸ್ತಾರಂತಂದ್ರೆ, ಅವರು ಈ ದೇವಾಲಯವನ್ನು ನಿರ್ಮಿಸಿದ್ದು ಯಾವ ಒಂದು ಈ ಒಂದು ಶಾಸನಗಳಲ್ಲಿ ಪ್ರಮುಖವಾಗಿ ಸೂರ್ಯ ಮತ್ತು ಚಂದ್ರರನ್ನು ಫಸ್ಟ್ ಕೆತ್ತನೆ ಮಾಡಿಸಿರ್ತಾರ ನೋಡ್ರಿ. ಯಾಕ ಇವನ್ನ ಸೂರ್ಯ ಚಂದ್ರನ ಕೆತ್ತನೆ ಮಾಡಿಸ್ತಾರಂದ್ರ, ಯಾವುದೇ ಒಂದು ದೇವಸ್ಥಾನ ಆಗಿರ್ಬೋದು, ಇಂತಹ ಶಾಸನಗಳನ್ನು ನಾವು ದಾನದತ್ತಿ ಶಾಸನ ಅಂತ ಕರಿತೀವಿ. ಅಂದ್ರೆ ಪ್ರಮುಖರ ಸಾಮ್ರಾಟರು ಏನ್ ಮಾಡಿರ್ತಾರ ಅಂದ್ರೆ ತಮ್ಮ ಆಡಳಿತದ ಕಾಲದಲ್ಲಿ ಈ ತರ ಒಂದು ಅದ್ಭುತವಾದಂತ ಕಲಾಕೃತಿಯಿಂದ ಕೆತ್ತನೆ ಮಾಡಿಸಿರ್ತಾರಲ್ರಿ, ಆ ಒಂದು ಕೆತ್ತನೆ ಮಾಡಿಸಿದ್ದು ಯಾವ ಇಸ್ವಿ ಒಳಗ ಯಾವ ರಾಜರು ನಿರ್ಮಾಣ ಮಾಡಿದ್ರು ಅನ್ನುವ ಮಾಹಿತಿ ಸೂರ್ಯಚಂದ್ರರು ಇರುವವರೆಗೂ ಈ ಶಾಸನಗಳು, ಈ ಇತಿಹಾಸ ಇದೇ ತರ ಉಳ್ಕೊಳ್ಳಿ ಅನ್ನುವ ಉದ್ದೇಶದಿಂದ ಶಾಸನಗಳಲ್ಲಿ ಪ್ರಮುಖವಾಗಿ ಸೂರ್ಯಚಂದ್ರರನ್ನು ಮೊದಲು ಬಿಂಬಿಸಿರ್ತಾರ ನೋಡ್ರಿ. ಆದ್ರೆ ಈ ಶಾಸನಗಳು ಇವಾಗ ನೋಡಕ ಅಕ್ಷರಗಳೆಲ್ಲ ಹೋಗತ್ತಾವ ನೋಡ್ರಿ. ಯಾಕಂದ್ರ ಈ ಊರಿನ ಜನ ಇದ್ರ ಮ್ಯಾಲ ಶಿವಲಿಂಗ ಅನ್ಕೊಂಡು ಇದ್ರ ಮ್ಯಾಲ ಎಣ್ಣೆ ಹಾಕಿ ಹಾಕಿ ಈ ಶಾಸನಗಳು ಯಾವ ಸ್ಥಿತಿ ಒಳಗದಾವ ನೋಡ್ರಿ, ಹೊರಗಡೆ ಇಟ್ಟಾರ. ಆ ಕಡೆ ಒಂದು ಶಾಸನ ಅದ ರೀ, ಇದು 1086ರಲ್ಲಿ ನಿರ್ಮಾಣ ಆಗಿರ್ತಕ್ಕಂತ ಶಾಸನ. ಇದನ್ನು ತೋರಿಸ್ತೀನಿ ಬರ್ರಿ. 1105ರಲ್ಲಿ ಅಂದರೆ ಚಾಲುಕ್ಯ ಮನೆತನದ ಇನ್ನೋರ್ವ ಅರಸ ಕೆತ್ತಿಸಿದ್ದು ನೋಡ್ರಿ. ನೋಡ್ಬೋದು ನೀವು ಎಷ್ಟು ಸುಂದರವಾದ ಶಾಸನ. ಅಕ್ಷರಗಳು ನೋಡ್ರಿ ಈಗ ಅಷ್ಟೇ ಚೆನ್ನಾಗಿ ಕಾಣಿಸ್ತಾವ ನೋಡ್ರಿ ನಮ್ಗ. ಈಗನು ಓದ್ಬಹುದು, ಹಳೆಗನ್ನಡದ ಭಾಷೆಯಲ್ಲಿ ಅದಾವ್ ನೋಡ್ರಿ. ಈ ಶಾಸನದಲ್ಲಿನೂ ನೀವು ನೋಡ್ಬೋದು ನೋಡ್ರಿ, ಎಷ್ಟು ಸುಂದರ ಅದ ನೋಡ್ರಿ ಶಾಸನ. ಇಲ್ಲಿನೂ ಸಹ ಸೂರ್ಯ ಚಂದ್ರ, ಸೂರ್ಯ ಚಂದ್ರರಿರುವರೆಗೂ ಈ ಇತಿಹಾಸ ಇದೇ ತರ ಉಳ್ಕೊಲಿ ಅನ್ನೋ ಉದ್ದೇಶದಿಂದ ಈ ಶಾಸನದ ಮೇಲೆ ಸೂರ್ಯ ಚಂದ್ರರನ್ನು ಕೆತ್ತನೆ ಮಾಡ್ಯಾರ. ಶಿವಲಿಂಗು ಒಳಗಿರ್ತಕ್ಕಂತ ಕಲ್ಮೇಶನ ಅವತಾರ, ಶಿವಲಿಂಗುಗೆ ಈ ರಾಜ ಅಭಿಷೇಕ ಮಾಡ್ತಕ್ಕಂತಹ ಒಂದು ಪಿಕ್ಚರ್ ನೋಡ್ರಿ, ಎಷ್ಟು ನೈಸ್ ಕೆತ್ತನೆ ಮಾಡ್ಯಾರ ನೋಡ್ರಿ. ಈ ಕಡೆ ಮತ್ತೆ ಈ ಕಡೆ ಬಸವ ನಂದಿ, ಅಂದ್ರೆ ಈಶ್ವರನ ಮುಂದೆ ನಂದಿ ಇರ್ತಾನೆ ಯಾವಾಗ್ಲೂ, ಇಲ್ಲಿನೂ ಸಹ ಅದಾನ. ಆ ಕಡೆ ಯಾವ್ದೋ ಎತ್ತಿಂದೋ ಯಾವ್ದೋ ಇಲ್ಲ ಆಕಳ ಚಿತ್ರ ಅದ ನೋಡ್ರಿ, ಗೋವಿನ ಚಿತ್ರ ಅದ. ಈ ಕಡೆ ಇಲ್ಲಿ ನೋಡ್ಬಹುದು ಕೆಳಗ ಅಕ್ಷರಗಳು ಎಷ್ಟು ಇನ್ ಡೀಟೇಲ್ ಆಗಿ ಈಗನೂ ಸಹ ಕಾಣಿಸ್ತಾವ ನೋಡ್ರಿ. ಈಗ ಎಷ್ಟ್ ಚೆನ್ನಾಗ್ ಅದ ನೋಡ್ರಿ ಶಾಸನ, ಈಗನೂ ಓದ್ಬಹುದು, ಹಳೆಗನ್ನಡದಾಗ ಅದ ನೋಡ್ರಿ. ಇಂತ ಅದ್ಭುತ ಶಾಸನವನ್ನು ಯಾವ ತರ ಪಾಳು ಬಿಟ್ಟಾರ ನೋಡ್ರಿ ಇಲ್ಲಿ ಜನ. ಸರ್ಕಾರದವರಿಗಾದ್ರೂ ಒಂದ್ ಸ್ವಲ್ಪ ಇದು ಇರ್ಬೇಕಲ್ರಿ ಕಾಳಜಿ. ಇಂತ ಶಾಸನಗಳನ್ನ ಎಲ್ಲಾದ್ರೂನು ಒಂದ್ ಕಡೆ ಪುರಾತತ್ವ ಇಲಾಖೆದವರು ಇದನ್ನ ಮ್ಯೂಸಿಯಂನಾಗಾದ್ರೂ ಇಡ್ಬೇಕು, ಅಥವಾ ದೇವಸ್ಥಾನಕ್ಕಾದ್ರೂ ಏನಾದ್ರೂ ಒಂದು ಸುತ್ತುವರೆದು ವ್ಯವಸ್ಥೆ ಮಾಡ್ಬೇಕ್ರಿ ಇದನ್ನ ಅಳಸ್ಲಾರ್ದಂಗ. ಯಾಕಂದ್ರ ಮುಂದಿನ ಪೀಳಿಗೆಗಳಿಗೆ ಇವು ನೋಡಕ್ ಸಿಗಲ್ಲ ನೋಡ್ರಿ. ಇನ್ನೊಂದ್ ಸ್ವಲ್ಪ ವರ್ಷಗಳಾದ್ರ ಈ ಕಲ್ಲನ್ನ ಮತ್ತೆ ಏನ್ ಮಾಡ್ತಾರೋ ಇಲ್ಲಿ ಜನ ಗೊತ್ತಿಲ್ಲ. ಇದು ಕಲ್ಲು ಅಂತ ತಿಳ್ಕೊಂಡೆ ಇಷ್ಟು ಆಳಗಡಿಸ್ಯಾರ. ಆದ್ರೆ ಇಂತ ಅದ್ಭುತ ಶಾಸನಗಳು ಮತ್ತೆ ನಮಗ್ ಸಿಗಲ್ಲ. ಸುಮಾರು 1500 ವರ್ಷಗಳಷ್ಟು ಹಳೆಯದಾದ ಶಾಸನ ಇದಾಗಿರುತ್ತ ವೀಕ್ಷಕರೇ. ನೋಡ್ರಿ ಎಷ್ಟು ಚೆನ್ನಾಗದ ನೋಡ್ರಿ ಶಾಸನ. ನೋಡಿ ಸ್ನೇಹಿತರೆ, ಆರ್ಕಿಟೆಕ್ಚರ್ ಎಷ್ಟು ಸುಂದರವಾಗಿ ಅದ ನೋಡ್ರಿ. ಆ ಕಡೆ ಈ ಕಡೆ ವೀರಗಲ್ಲುಗಳು ಆ ಕಡೆ ಈ ಕಡೆ ವೀರಗಲ್ಲುಗಳು ಕಾಣಿಸ್ತಾವ. ಇಲ್ಲಿ ನೋಡ್ರಿ ವಸ್ತುಲು ಎಷ್ಟು ಚೆನ್ನಾಗದ ನೋಡ್ರಿ. ಇದ್ರ ಮ್ಯಾಗನು ಎಣ್ಣೆ ಹಾಕ್ಯಾರ ನೋಡ್ರಿ ಜನ ನೋಡ್ರಿ. ಇಲ್ಲಿ ನೋಡ್ರಿ 5 ತೋಳುಗಳಿರ್ತಕ್ಕಂತಹ ದೇವಸ್ಥಾನ ನೋಡ್ರಿ. ಕಲ್ಯಾಣ ಚಾಲುಕ್ಯರ ದೇವಸ್ಥಾನಗಳನ್ನ ಬಹಳ ವಿಡಿಯೋ ಮಾಡಿ ನಾನು. ಎಲ್ಲಾ ದೇವಸ್ಥಾನಗಳ ತೋಳುಗಳಲ್ಲಿ 5 ತೋಳುಗಳು ಇರ್ತಾವ ನೋಡ್ರಿ. ಆಮೇಲೆ ಇನ್ನೊಂದು ಒಂದು ತೋಳುಗಳು ಇದ್ದಂಗ ಇನ್ನೊಂದು ತೋಳುಗಳಿರಲ್ಲ, ವಿಭಿನ್ನವಾಗಿ ಇದನ್ನ ಕೆತ್ತನೆ ಮಾಡಿರ್ತಾರ ನೋಡ್ರಿ. ವಾಸ್ತುಶಿಲ್ಪ ನೋಡ್ಬೋದು ನೀವು, ಎಷ್ಟು ಚೆನ್ನಾಗದಾವ ನೋಡ್ರಿ.
ಇಲ್ಲಿ ನಾಟ್ಯ ಮಾಡ್ತಿರ್ತಕ್ಕಂತ ಆನೆಗಳ ಚಿತ್ರ ನೋಡ್ರಿ, ಒಂದಕ್ಕಿಂತ ಒಂದು ವಿಭಿನ್ನ ಅದ ನೋಡ್ರಿ. ಎಷ್ಟು ಚೆನ್ನಾಗದ ನೋಡ್ರಿ. ಇಂಥ ದೇವಸ್ಥಾನ ಹಿಂಗ ಪಾಳು ಕಿಡಿವ್ಯಾರ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗದ ನೋಡ್ರಿ ಆರ್ಕಿಟೆಕ್ಚರ್. ಕಲ್ಯಾಣ ಚಾಲುಕ್ಯರ ದೇವಸ್ಥಾನಗಳಂದ್ರೆ ಇದೇ ಶೈಲಿ ಒಳಗೆ ಇರ್ತಾವ್ ನೋಡ್ರಿ, ಚಾಲುಕ್ಯರ ಶೈಲಿ ಒಳಗೆ ಇರ್ತಾವ್ ನೋಡ್ರಿ. ಅಷ್ಟು ಸುಂದರವಾಗಿರ್ತಾವ್ ನೋಡ್ರಿ ನೋಡಕ. ಒಳಗಿನ್ನ ಹೋಗಿ ತೋರಿಸ್ತೀನಿ. ನಕ್ಷತ್ರಾಕಾರದ ಛತ್ತುಗಳದಾವ, ಶಿವಲಿಂಗ ನೋಡ್ಬೋದು ನೀವು. ಅದ್ಭುತ ಆಗಿರ್ತಕ್ಕಂಥ ದೇವಸ್ಥಾನ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನದ ನವರಂಗ ನೋಡ್ರಿ. ಮ್ಯಾಲ್ ನೋಡ್ರಿ ಎಷ್ಟು ಅದ್ಭುತ ಆಗ್ಯದ ನೋಡ್ರಿ ಆರ್ಕಿಟೆಕ್ಚರ್. ಕಲ್ಯಾಣ ಚಾಲುಕ್ಯರು ರಾಜರು ಯಾವ ತರ ಯುದ್ಧ ಮಾಡ್ತಿದ್ರು ಅಂತ ಒಂದೊಂದು ಯುದ್ಧ ಭಂಗಿಯನ್ನ ಆನೆ ಮೇಲೆ ಕುಂತು ಆ ರಾಜರು ಸವಾರಿ ಮಾಡುವುದು, ಆಮೇಲೆ ಕುದುರೆ ಮೇಲೆ ಕುಂತು ಸವಾರಿ ಮಾಡುವುದು, ಆಮೇಲೆ ಆ ಸಾಮ್ರಾಜ್ಯದ ಇಲ್ಲಿ ನೋಡ್ರಿ ಈಗ ಪ್ರತಿಯೊಂದನ್ನು ತಗೋರಿ ನೀವು, ಎಲ್ಲಾ ಸಿಂಬಲ್ಸ್ ಅದಾವ್ ನೋಡ್ರಿ ಇಲ್ಲಿ. ಎಲ್ಲಾ ಸಿಂಬಲ್ಸ್ ರೀ. ಅಲ್ಲಿ ಕುದುರೆ ಮೇಲೆ ಕುಂತು ಸವಾರಿ ಮಾಡುವುದು. ಈ ಕಡೆ ನೋಡ್ರಿ ನೀವು, ರಥದಲ್ಲಿ ರಾಜರು ಏನ್ ಸಾರೋಟದಲ್ಲಿ ಹೊರಟಿರ್ತಾರಲ್ರಿ ಮೆರವಣಿಗೆ, ಆ ಚಿತ್ರ ಅದ ನೋಡ್ರಿ. ಇನ್ನು ಆ ಕಡೆ ನೋಡ್ಬೋದು, ಪ್ರತಿಯೊಂದು ಅವ್ರ ಸಾಮ್ರಾಜ್ಯದಾಗ ಯಾವ ತರ ವೈಭೋಗ ಇತ್ತು ಅನ್ನೋದನ್ನ ಈ ಒಂದು ನವರಂಗದ ಛತ್ತಿನಲ್ಲಿ ಕೆತ್ತನೆ ಮಾಡ್ಸ್ಯಾರ ನೋಡ್ರಿ. ಮಧ್ಯದಲ್ಲಿ ನಟರಾಜನ ವಿಗ್ರಹ ಇರ್ತಕ್ಕಂತಹ ಸುಂದರ ಕೆತ್ತನೆ ನೋಡ್ರಿ. ಅದ್ಭುತವಾಗಿರ್ತಾವ್ ನೋಡ್ರಿ ಇವರು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ. ನೀವು ಸುತ್ತ ನೋಡ್ಬೋದು ನೋಡ್ರಿ ಈಗ ಎಷ್ಟು ಚೆನ್ನಾಗದ ನೋಡ್ರಿ ಕೆತ್ತನೆ. ಈ ದೇವಸ್ಥಾನದಾಗ ನಾವು ಒಳಗ್ ಬಂದ ತಕ್ಷಣ ಏನ್ ನವರಂಗ ಸಿಗ್ತದಲ್ರಿ, ಈ ನವರಂಗದಿಂದ ನಮ್ಗ ತ್ರಿಕೂಟೇಶ್ವರ ದೇವಸ್ಥಾನ ಅಂತಾನೆ ಹೇಳ್ಬೋದು ನೋಡ್ರಿ. ಇಲ್ಲಿ ಮೂರು ದೇವರುಗಳು, ಮೂರು ಶಿವಲಿಂಗಗಳು ನಮಗ್ ಸಿಗ್ತಾವ. ತ್ರಿಕೂಟಗಳ ಸಂಗಮ ಅಂತಾನೆ ಹೇಳ್ಬೋದು ನಾವು ಈ ದೇವಸ್ಥಾನವನ್ನು. ಬಲಗಡೆ ಗೌರಿ ಶಂಕರ, ನಮ್ಮ ಎದುರಿಗೆ ಕಾಣಿಸ್ತೋರ್ ದೇವರು ಮಲ್ಲಿಕಾರ್ಜುನ. ಈ ಕಡೆ ಎಡಗಡೆ ಏನ್ ಅದಾರಲ್ರಿ ಇವರೇ ಕಲ್ಮೇಶ್ವರ ದೇವಸ್ಥಾನ ನೋಡ್ರಿ. ಒಂದೊಂದಾಗಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದ್ಲ ಬಲಗಡೆ ಹೋಗೋಣ ಬರ್ರಿ ಫಸ್ಟ್. ನೋಡ್ರಿ ಎಷ್ಟು ಚೆನ್ನಾಗಿ ಇರ್ತಕ್ಕಂಥ ದೇವಸ್ಥಾನ ನೋಡ್ರಿ. ಇಲ್ಲಿ ನೋಡ್ರಿ ಮ್ಯಾಲ ಮೂರು ಗೋಪುರಗಳು, ತ್ರಿಕೂಟೇಶ್ವರ ಅಂತ ಹೇಳಿದ್ನಲ್ರಿ, ಹಂಗಾಗಿ ಇಲ್ಲಿ ಮ್ಯಾಲನು ಸಹ ಮೂರು ಗೋಪುರಗಳು ಇರ್ತಕ್ಕಂತಹ ತಲುಪಾಗಲ್ ನೋಡ್ರಿ. ಇದು ನೋಡ್ರಿ ಎಷ್ಟು ಚೆನ್ನಾಗದ ನೋಡ್ರಿ. ಒಳಗಡೆ ಇರ್ತಕ್ಕಂಥ ಶಿವಲಿಂಗ ನೋಡ್ರಿ, ಗೌರಿ ಶಂಕರ ನೋಡ್ರಿ. ಇದಕ್ಕೂ ಸಹ ಪಾಣಿವಾಟಿ ಎಡಗಡೆ ಅದ ನೋಡ್ರಿ. ಯಾವ ಒಂದು ಜ್ಯೋತಿರ್ಲಿಂಗಕ್ಕೂ ಕಡಿಮೆ ಇಲ್ಲ ನೋಡ್ರಿ ಈ ದೇವಸ್ಥಾನ. ಚೆನ್ನಾಗದಾರೆ, ನೀವು ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ಇಂಥ ಇತಿಹಾಸವನ್ನು ನಾವೆಲ್ಲ ಸ್ಮರಿಸ್ಕೋಬೇಕು ನೋಡ್ರಿ. ಕಲ್ಯಾಣ ಚಾಲುಕ್ಯರ ಆಳ್ವಿಕೆಯಲ್ಲಿ ಇಂಥ ಅದ್ಭುತವಾದಂತಹ ದೇವಾಲಯಗಳು ಹಲವಾರು ನಿರ್ಮಾಣ ಆಗ್ಯಾವ. ಗೌರಿ ಶಂಕರ ನೋಡ್ರಿ ಈತ. ನೆಕ್ಸ್ಟ್ ನಮ್ಮ ಎದುರಿಗೆ ಅಂದ್ರೆ ಫ್ರಂಟಿಗೆ ನಾವು ಬಂದ ತಕ್ಷಣ ಕಾಣ್ತಕ್ಕಂಥದ್ದು ಮಲ್ಲಿಕಾರ್ಜುನ ನೋಡ್ರಿ. ಆ ಕಡೆ ಹೋಗ್ತಿದೀವಿ ನಾವೀಗ.
ನೋಡ್ರಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡ್ಯಾರ ನೋಡ್ರಿ. ಏನ್ ಎಂಟ್ರೆನ್ಸ್ ಗೆ ನೋಡಿದ್ವಿ ಅಲ್ರಿ, ಅದೇ ತರ ಇಲ್ಲಿನೂ 5 ತೋಳುಗಳ ಕಂಬಗಳದಾವ್ ನೋಡ್ರಿ. ಆ ಕಡೆನೂ ನೋಡ್ಬೋದು, ಅಲ್ಲಿನೂ ಸಹ ಒಂದಕ್ಕಿಂತ ಇನ್ನೊಂದು ಕಂಬಗಳು ವಿಭಿನ್ನವಾಗಿ ಕಾಣಿಸ್ತಾವ. ಈ ಒಂದು ಮ್ಯಾಲನು 3 ಗೋಪುರಗಳದಾವ್ ನೋಡ್ರಿ. ಇದಕ್ಕೂ ಸಹ ನೋಡ್ರಿ ಒಳಗಡೆ ದೇವರು ಮಲ್ಲಿಕಾರ್ಜುನ. ಪೂಜೆ ಗೀಜೆ ಎಲ್ಲ ಮಾಡ್ತಾರ್ರಿ ಈ ಊರಾಗ. ಜಾತ್ರೆನೂ ನಡೀತದಂತ ಒಂದ್ಸಲೆ. ಆದ್ರೆ ಈ ಅದ್ಭುತ ಕಲಾಕೃತಿ ಎಲ್ಲಿ ಮರೆಮಾಚಿ ಹೋಗುತ್ತೇನೋ, ಇದು ಹಾಳಾಗಿ ಹೋಗುತ್ತೇನೋ ಅನ್ನೋದು ನಮ್ ಭಯ ನೋಡ್ರಿ. ಪುರಾತತ್ವ ಇಲಾಖೆಯವರಿಗೆ ಇದನ್ನು ವಹಿಸ್ಬೇಕು, ದೇವಸ್ಥಾನನ ಸಂರಕ್ಷಿತ ಸ್ಮಾರಕ ಅಂತ ಇದನ್ನ ಮಾಡ್ಬೇಕು ನೋಡ್ರಿ. ನೋಡ್ರಿ ಈತನೇ ಕಲ್ಮೇಶ್ವರ. ಕಲ್ಮೇಶ್ವರನ ಎದುರು ಇಲ್ಲಿ ನಂದಿ ವಿರಾಜಮಾನವಾಗಿ ಅದ ನೋಡ್ರಿ. ನೋಡ್ರಿ ಇಲ್ಲಿನೂ ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗದ ನೋಡ್ರಿ. ನೋಡ್ಬೋದು ನೀವು, ಅದ್ಭುತವಾಗಿರ್ತಕ್ಕಂಥದ್ದು. ಮ್ಯಾಲೆ 3 ಗೋಪುರಗಳು ಕಾಣಿಸ್ತಾವ್ ನೋಡ್ರಿ. ಇಲ್ಲಿನೂ ಸಹ ಸೇಮ್ ಇದನ್ನು ಅದೇ ತರ 5 ತೋಳುಗಳಿರ್ತಕ್ಕಂಥ ತಲಬಾಗ್ಲಿ ನೋಡ್ರಿ. ಎಲ್ಲಾ ದೇವಾಲಯಗಳಿಗೆ ಐದೈದು ತೋಳವ, ವಿಭಿನ್ನ ಆಗಿರ್ತಕ್ಕಂಥ.
ಇಲ್ಲ, ಅದು ಸೇಮ್ ನೋಡಿ. ಇದು ಹೆಂಗಂತಂದ್ರೆ ಇಲ್ಲಿ ಅದಾವಲ್ಲ ಮೇಲೆ, ಇದು ಕಲ್ಯಾಣ ಚಾಲುಕ್ಯರಂತ 100% ಗೊತ್ತಾಗುತ್ತೆ.
ತ್ರಿಕೂಟೇಶ್ವರ ಅಲ್ರಿ? ಹಾ,
ಯಾಕಂದ್ರೆ ನಾವು ಆಲ್ಮೋಸ್ಟ್ ಎಲ್ಲ ದೇವಸ್ಥಾನ ಸೇಮ್ ಅಲ್ಲಿ ಯಾವ್ದು ಇದಕ್ಕೆ ಹೋಗಿದ್ವಲ್ಲ.
ಹೌದೌದು, ಆರ್ಕಿಟೆಕ್ಚರ್ ಸೇಮ್ ಅದ ಕಲ್ಯಾಣ ಚಾಲುಕ್ಯರ ಕಾಲದ ಸೇಮ್ ಅದಾವ್ರಿ. ಯಾವ ಎಷ್ಟು ಸಾಕಷ್ಟು ಮಾಡಿವಿ ನಾವು. ಕಲ್ಲೇಶ್ವರ ದೇವಸ್ಥಾನ, ಅಗರಟಿಗಿ ಮಾಡೀವಿ.
ಅಲ್ಲಲ್ಲ, ಇಲ್ಲಿ ಮೇಲೆ ಇರ್ತಕ್ಕಂಥ. ಹೌದು, ದೇವಸ್ಥಾನ ನೋಡಿ.
ಕಲ್ಲೇಶ್ವರ, ಕಲ್ಮೇಶ್ವರ, ಸಾರಿ ಕಲ್ಮೇಶ್ವರ ದೇವಾಲಯ.
ಪರಮೇಶ್ವರ.
ಕರೆಂಟ್ ಇಲ್ಲ ಒಳಗಡೆ.
ಪರವಾಗಿಲ್ಲ, ಆದ್ರೆ ಇಲ್ಲಿ ಸ್ವಲ್ಪ ಮೇಂಟೈನ್ ನೋಡ್ರಿ ದೇವಸ್ಥಾನ.
ತ್ರಿಕೂಟ ಸಂಗಮ ದೇವಾಲಯ ನೋಡ್ರಿ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಈ ಊರು ಆರ್ಥಿಕವಾಗಿ ಎಷ್ಟು ಗತ ವೈಭವದಿಂದ ಮೆರೆದಿತ್ತಲ್ರಿ, ಅಷ್ಟೇ ಕಲೆ, ಸಾಹಿತ್ಯ ಮತ್ತು ಶಿಲ್ಪಕಲೆಯಲ್ಲಿಯೂ ಸಹ ಅಷ್ಟೇ ಗತವೈಭವದಿಂದ ಮೆರೆದಿತ್ತು ಅಂತಾನೆ ಹೇಳ್ಬೋದು ನೋಡ್ರಿ. ನೋಡ್ಬೋದು ನೀವು ಆರ್ಕಿಟೆಕ್ಚರ್ ಎಷ್ಟು ಸುಂದರವಾಗಿ ಅದ ನೋಡ್ರಿ ಇಲ್ಲಿ. ಯಾವ ಬೇಲೂರು ಹಳೆಬೀಡಕ್ಕಿನ್ನ ಕಡಿಮೆ ಇಲ್ಲ ನೋಡ್ರಿ ಈ ದೇವಸ್ಥಾನ. ಅದ್ಭುತವಾಗಿರ್ತಕ್ಕಂಥ ಕಲೆ ನೋಡಿ ವೀಕ್ಷಕರೇ. ಈ ಊರಿಗೆ ಗೊಬ್ಬೂರು ಅಂತ ಯಾಕೆ ಹೆಸರು ಬಂತು ಅಂತಂದ್ರೆ, ಈ ಊರಿನಲ್ಲಿ ಅತಿ ಎತ್ತರವಾಗಿರ್ತಕ್ಕಂಥ ಕಾವಲು ಗೋಪುರಗಳಿದ್ವು ನೋಡ್ರಿ. ಒಂದಕ್ಕಿಂತ ಇನ್ನೊಂದು ವಿಭಿನ್ನ ಶೈಲಿಯಲ್ಲಿರ್ತಕ್ಕಂಥ ಕಾವಲು ಗೋಪುರಗಳು. ಆ ಕಾವಲು ಗೋಪುರಗಳಿಗೆ ಒಂದು ಬ್ರಿಡ್ಜ್ ತರ ಇತ್ತಂತ ನೋಡ್ರಿ. ಕಾವಲುಗಾರರು ನಡ್ಕೊಂತ ಹೋಗ್ಬಹುದಿತ್ತಂತ ಒಳ ಮಾಳಿಗೆಯಿಂದ. ಆ ತರ ಅದ್ಭುತವಾಗಿರ್ತಕ್ಕಂಥ ಊರು. ಕಾವಲು ಗೋಪುರಗಳಿರುವುದರಿಂದ ಈ ಊರಿಗೆ ಗೋಪುರ ಅನ್ನುವ ಹೆಸರು ಮೊದಲಿನ ಕಾಲದಲ್ಲಿ ಕರಿತಿದ್ರಂತ್ರಿ. ಕಾಲಾಂತರದಲ್ಲಿ ಅದು ಹಳೆಗನ್ನಡದಿಂದ ಹೊಸಗನ್ನಡಕ್ಕೆ ಮಾರ್ಪಟ್ಟಾಗಿ ತತ್ಸಮ ತದ್ಭವ ಎನ್ನುವಂತೆ ಗೋಪುರ ಪೂಕ್ ಬದಲಾಗಿ ಬ ಬ ಎನ್ನುವ ಅಕ್ಷರ ಅಲ್ಲಿ ಸೇರಿಸಿ ಗೋಪುರ ಎನ್ನುವ ಊರು ಗೊಬ್ಬೂರು ಎನ್ನುವುದಾಗಿ ಮಾರ್ಪಾಟಾಗಿದೆ ನೋಡ್ರಿ. ಕಾಲಾಂತರದಲ್ಲಿ ಈ ಊರು ಬೆಳೀತಾ ಬೆಳೀತಾ ದೊಡ್ಡದಾದಂತೆಲ್ಲ ಗೊಬ್ಬೂರು ಬಿ ಮತ್ತು ಗೊಬ್ಬೂರು ಕೆ ಎನ್ನುವ ಎರಡು ಗ್ರಾಮಗಳಾಗಿ ಈ ದೇವಸ್ಥಾನವನ್ನು, ಈ ಒಂದು ಗ್ರಾಮವನ್ನು ಕರೀತಾರ ನೋಡ್ರಿ. ಗೊಬ್ಬೂರು ಬಿ ಮತ್ತು ಗೊಬ್ಬೂರು ಕೆ ಅಂತ ಹೇಳ್ಗೆಸಿಂದ ಈ ತರ ಈ ಊರ ಹೆಸರು ಬರಕ ಒಂದು ಇತಿಹಾಸ ಅದ ನೋಡ್ರಿ. ಈ ಕಲ್ಯಾಣ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ನೋಡ್ಬೋದು ನೀವು, ಅದ್ಭುತವಾಗಿ ಅದಾವ್ ನೋಡ್ರಿ. ಇಲ್ಲಿ ನೋಡ್ಬೋದು ನೀವು, ವೀರಗಲ್ಲು ಅದ ನೋಡ್ರಿ ಒಂದು. ನೋಡ್ರಿ ವೀರಗಲ್ಲು ಯಾವ ತರ ಅದ, ಅದೇ ತರ ಮುಂದೆ ತೋರಿಸ್ತೀನಿ ನಾ ನಿಮ್ಗೆ. ಇನ್ನು ಎಷ್ಟು ಚೆನ್ನಾಗದ ನೋಡ್ರಿ ಇದು ಕೆತ್ತನೆ, ಅದ್ಭುತವಾಗಿ ಅದ ನೋಡ್ರಿ ಈಗ. ಎಷ್ಟು ಚೆನ್ನಾಗದ ನೋಡ್ರಿ ಈಗ. ನಾಟ್ಯ ರಾಣಿಯರು, ಆಮೇಲೆ ರಾಜರದು ಎಷ್ಟು ಚೆನ್ನಾಗದ ನೋಡ್ರಿ. ಕೆಳಗ ಆನೆಗಳದಾವ್ ನೋಡ್ರಿ, ಎಷ್ಟು ಚೆನ್ನಾಗದ ನೋಡ್ರಿ ಈಗ. ನೋಡಕ್ ಎರಡು ಕಣ್ಣು ಸಾಕಾಗಲ್ಲ ನೋಡ್ರಿ. ಬರ್ರಿ ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ನೋಡ್ರಿ ಮತ್ತೆ ಮ್ಯಾಲ ಹೂಗಳು. ಈ ದೇವಸ್ಥಾನದ ಎದುರುಗಡೆ ಒಂದು ಪುಷ್ಕರಣಿ ಅದ ರೀ, ಅದನ್ನು ತೋರಿಸ್ತೀನಿ ನಾ ನಿಮ್ಗ, ಬನ್ನಿ.
ಎಲ್ಲಿದೆ ಅಂತ ಕಮೆಂಟ್ ಮಾಡ್ರಿ.
ನೋಡ್ರಿ ಎಷ್ಟ್ ಚೆನ್ನಾಗದ ನೋಡ್ರಿ, ಇಲ್ಲಿ ನೋಡ್ಬೋದು ನೀವು.
ನೋಡ್ರಿ ಕೆತ್ತನೆ ನೋಡ್ರಿ,
ಎಷ್ಟು ಸುಂದರವಾಗಿ ಅದ ನೋಡ್ರಿ. ಈಗ ಆ ಕಡೆ ನೋಡ್ಬೋದು, ಕೆಳಗ ಆನೆಗಳು, ಮಧ್ಯದಲ್ಲಿ ನಾಟ್ಯರಾಣಿಯರು, ಮ್ಯಾಲ ಸುಂದರವಾಗಿರ್ತಕ್ಕಂಥ ಕೆತ್ತನೆ ನೋಡ್ರಿ.
ಕಲ್ಯಾಣ ಚಾಣಕ್ಯರು, ಕಲ್ಯಾಣ ಚಾಲುಕ್ಯರು ನೋಡ್ರಿ.
ಚಾಲುಕ್ಯರು, ಕಲ್ಮೇಶ್ವರ ದೇವಾಲಯದ ಎದುರುಗಡೆ ಒಂದು ಪುಷ್ಕರಣಿ ಅದ ನೋಡ್ರಿ. 10ನೇ ಶತಮಾನದ ಪುಷ್ಕರಣಿ ಇದು. ಅದ್ಭುತವಾದ ಕೆತ್ತನೆ ಇರ್ತಕ್ಕಂಥ ಪುಷ್ಕರಣಿ. ಈ ತರ ನೋಡ್ರಿ ಕಸ ಬೆಳೆದ್ಬಿಟ್ಟದ ಇವಾಗ. ಈ ಊರಿನವ್ರು ಇದನ್ನೇನು ಕ್ಲೀನ್ ಮಾಡಿಲ್ಲ, ನೀಟಾಗಿ ಮೇಂಟೈನ್ ಮಾಡಿಲ್ಲ ನೋಡ್ರಿ. ಆರ್ಕಿಟೆಕ್ಚರ್ ಎಷ್ಟು ಚಂದ ಅದ ನೋಡ್ರಿ ಪುಷ್ಕರಣಿ. ಇನ್ನೂನು ನಮಗ್ ನೋಡಕ್ ಸಿಗುತ್ತ. ನೀರ್ ತುಂಬ್ಯಾವ ಬಾವಿ ಒಳಗ. ಆ ಕಡೆ ಈ ಕಡೆ ನೋಡ್ಬೋದು. ಅಲ್ಲಿನೂ ಸಹ ಕಲ್ಲಿನ ಕೆತ್ತನೆ ಅದ ನೋಡ್ರಿ. ಈ ಕಡೆ ಬರ್ರಿ. ಇಲ್ಲೇನೋ ಕಂಬದ ತರ ಅದ.
ನೋಡ್ರಿ ಎಷ್ಟು ಸುಂದರವಾಗೈತಿ
ಎಷ್ಟು ಸುಂದರವಾಗಿ ಅದ ನೋಡ್ರಿ ಈ ಪುಷ್ಕರಣಿ. ಎಷ್ಟು ಹಾಳ್ ಮಾಡ್ಬಿಟ್ಟಾರ ನೋಡ್ರಿ ಜನ ಎಲ್ಲಾರು. ನೋಡ್ಬೋದು ನೀವೀಗ ಎಲ್ಲಾ ಕಲ್ಲುಗಳು ಯಾವ ತರ ಕಸ ಬೆಳೆದ್ಬಿಟ್ಟದ ನೋಡ್ರಿ. ಏನು ಮೇಂಟೈನ್ ಮಾಡಿಲ್ಲ ಇಲ್ಲಿ ನೋಡ್ರಿ. ದೇವಸ್ಥಾನದ ಓವರ್ ಲುಕ್ ಈ ತರ ಅದ ನೋಡ್ರಿ. ಎಲ್ಲಾ ಕಸ ಬೆಳೆದ್ಬಿಟ್ಟದ.
ನೋಡಿದ್ರಲ್ಲ ವೀಕ್ಷಕರೇ, I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೊಂತೀನಿ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿರ್ತಕ್ಕಂಥ ಎಲ್ಲಾ ದೇವಾಲಯಗಳು ಅದ್ಭುತ ವಾಸ್ತುಶೈಲಿಯಲ್ಲಿರ್ತಕ್ಕಂಥ ದೇವಾಲಯಗಳು ಅಂತ ನಾ ಅನ್ಕೊಂಡಿನಿ. ನಿಮ್ಗೂನು ಈ ವಿಡಿಯೋ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ. ಯಾರ್ ನನ್ನ ಚಾನೆಲ್ ನ ಹೊಸದಾಗಿ ನೋಡಕತ್ತಿರಲ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಳೆಬರು ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಆಮೇಲೆ ಮುಂದ ಇದ್ರಕಿನ್ನ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಡಿಯೋಸ್ ಬರ್ತಾವ, ಕಂಟಿನ್ಯೂ ಆಗಿ ವಾಚ್ ಮಾಡ್ತಾ ಇರಿ. ಇದೇ ತರ ನಮ್ಗ ಸಪೋರ್ಟ್ ಮಾಡ್ತೀರಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.